ಎಲ್ರಿಗೂ ನಮಸ್ಕಾರ, welcome back to Smitha Hosadurga YouTube channel. ಇವತ್ತು ಹಾಲು ತರಕ್ಕೆ ಹೋದಾಗ ನನಗೆ ಸ್ವೀಟ್ ಬನ್ ಸಿಕ್ತು. ಅಂದರೆ ಇಲ್ಲಿ ಸಾಮಾನ್ಯ ಸ್ವೀಟ್ ಬನ್ ಎಲ್ಲ ಸಿಗಲ್ಲ, ಬರೀ ಪಾವ್ ಸಿಗುತ್ತೆ, ಇಲ್ಲ ಸಾಲ್ಟೆಡ್ ಬನ್ನೇ ಸಿಗುತ್ತೆ. ಆದರೆ ಇವತ್ತು ಸಿಕ್ಕಿತ್ತು ಅಂತ ನಾನು ತೊಗೊಂಡು ಬಂದು ತಿಂತಾಯಿದ್ದೀನಿ. ಮತ್ತು ಇವತ್ತು ಸ್ಕೂಲ್ ಆಫೀಸ್ ಏನೂ ಇಲ್ಲದ ಕಾರಣ ಆರಾಮಾಗಿ ಎದ್ದು ರಿಲ್ಯಾಕ್ಸ್ಡಾಗಿ ಕಾಫಿ ಮಾಡಿಕೊಂಡು ಬನ್ ತಿಂತಾಯಿದ್ದೆ. ಈ ಥರ ಬನ್ ಸಿಕ್ಬಿಟ್ರೆ ನಾನು ಯೂಶ್ವಲಿ ತರ್ತಾ ಇರ್ತೀನಿ, ಅಪರೂಪಕ್ಕೆ ಸಿಗುತ್ತಲ್ಲ ಹಾಗಾಗಿ. ಸೊ ಇದನ್ನು ತಿಂದ್ಬಿಟ್ಟು ನಾನು ತಿಂಡಿನ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಅರ್ಧ ಗಂಟೆ ಬಿಟ್ಟು ಹಿಂದಿನ ದಿನದ ದೋಸೆ ಹಿಟ್ಟು ಮಿಕ್ಕಿತ್ತು, ಅದಕ್ಕೇ ಪಡ್ಡು ಮಾಡೋಣ ಅಂದ್ಕೊಂಡ್ಬಿಟ್ಟು ಪಡ್ಡಿಗೆಲ್ಲ ರೆಡಿ ಮಾಡಿಕೊಂಡೆ. ಒಂದು ಅರ್ಧ ಕ್ಯಾರೆಟ್ನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದೋಸೆ ಹಿಟ್ಟು ಕಡಿಮೆ ಇತ್ತು, ಹಾಗಾಗಿ ನಾನು ಸ್ವಲ್ಪ ಈರುಳ್ಳಿ ಕ್ಯಾರೆಟ್ ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಂದ್ಕೊಂಡ್ಬಿಟ್ಟು ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ಹಾಗೆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಮಿಕ್ಸ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಡ್ಡಿಗೆ ಸಬ್ಬಸಿಗೆ ಸೊಪ್ಪಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಪಡ್ಡಾಗಿರ್ಬೋದು, ಇಲ್ಲ ಪಕೋಡ ಮತ್ತು ತಾಳಿಪಟ್ಟಿಗೆಲ್ಲ ಸಬ್ಬಸಿಗೆ ಸೊಪ್ಪಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಪ ಸಬ್ಬಸಿಗೆ ಸೊಪ್ಪು ಸಿಕ್ಬಿಟ್ರೆ ಅಂತೂ ನಾನು ಪಡ್ಡಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಇವಾಗ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ, ಯಾಕಂದರೆ ಹಿಟ್ಟು ಅದೇ ಆವಾಗಲೇ ಹೇಳ್ದಂಗೆ ಕಡಿಮೆ ಇತ್ತು ಅಂತ. ನೀರು ಹಾಕ್ಕೊಂಡ್ಬಿಟ್ಟು ಇದೆಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ ಈರುಳ್ಳಿ ಎಲ್ಲ. ಮತ್ತು ನನಗೆ ಪಡ್ಡಿಗೆ ಸ್ವಲ್ಪ ಪ್ಲೈನ್ಗಿಂತನೂ ಈ ರೀತಿ ಈರುಳ್ಳಿ ಸೊಪ್ಪೆಲ್ಲ ಜಾಸ್ತಿ ಇರಬೇಕು, ಆವಾಗ ಇಷ್ಟ ಆಗುತ್ತೆ ತುಂಬಾ. ಸೊ ಇದನ್ನೆಲ್ಲದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇದು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಅಂದರೆ ಮೊದಲೇ ಹಿಟ್ಟಿಗೆ ಉಪ್ಪು ಹಾಕಿ ಇಟ್ಕೊಂಡಿದ್ದೆ, ಆದರೆ ಇದೆಲ್ಲ ಹಾಕಿದ ನಂತರ ಸಪ್ಪೆ ಆಗುತ್ತಲ್ಲ, ಹಾಗಾಗಿ ಮತ್ತೆ ಒಂದು ಸ್ವಲ್ಪ ನೋಡಿಬಿಟ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಇವಾಗ ಒಂದ್ಸರಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಕ್ವಾಂಟಿಟಿ ಕೂಡ ಜಾಸ್ತಿ ಆಯಿತು ಹಿಟ್ಟಿಂದ. ಇವಾಗ ಬೆಳಗ್ಗೆ ತಿಂಡಿಗಂತೂ ಇದು ಸಾಕಾಗುತ್ತೆ. ಇವಾಗ ಆ ರೀತಿ ಮಾಡ್ಕೊಂಡಿದ್ದೀನಿ ಎಲ್ಲದನ್ನು. ಈಗ ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ ನಂತರ ಈ ಕಡೆ ತವಾ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ, ಪಡ್ಡಿನ ತವನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಕಬ್ಬಣದ ತವಾ ಆದರೆ ಚೆನ್ನಾಗಿ ಕಾಯಬೇಕು. ಕಾಯ್ದಲ್ಲೇ ನೀವು ಹಾಕ್ಬಿಟ್ರೆ ಅದು ಚೆನ್ನಾಗಿ ಬೇಯೋದಿಲ್ಲ, ಅಸಕ್ಲ ಪಿಸಕ್ಲ ಥರ ಆಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಫಸ್ಟು ತವನ ಬಿಸಿ ಮಾಡಿಕೊಂಡು ಆಮೇಲೆ ಒಂದು ಅರ್ಧ ಚಮಚ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದಿದ ನಂತರ ಪಡ್ಡನ್ನು ಹಾಕ್ಕೊಳ್ತೀನಿ. ಪಡ್ಡನ್ನು ಎರಡು ಥರ ಮಾಡ್ಕೊಳ್ಬೋದು. ಈ ರೀತಿ ತರಕಾರಿನ ಅಂದರೆ ಈರುಳ್ಳಿ ಕ್ಯಾರೆಟು ಎಲ್ಲ ಡೈರೆಕ್ಟಾಗೇ ನೀವು ಹಿಟ್ಟಿಗೆ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಈರುಳ್ಳಿ ಮೆಣಸಿನ್ಕಾಯಿ ಒಗ್ಗರಣೆ ಮಾಡಿ ಅಂದರೆ ಸ್ವಲ್ಪ ಬಾಡಿಸ್ಕೊಂಡು ಹಾಗೂ ಕೂಡ ಮಾಡ್ತಾರೆ. ನಾನು ಟೈಮ್ ಇದ್ದರೆ ಆ ಥರ ಮಾಡ್ತೀನಿ. ಅಂದರೆ ಹಿಂದಿನ ದಿನದ ಹಿಟ್ಟು ಉಳಿದಿದ್ದಕ್ಕೆಲ್ಲ ಮಾಡ್ಕೊಳ್ಳೋದಿಲ್ಲ, ಫ್ರೆಶ್ಶಾಗಿ ಮಾಡೋದಿದ್ರೆ ಆ ರೀತಿಯೇ ಮಾಡ್ಕೊಳ್ತೀನಿ. ಜಾಸ್ತಿ ಕ್ವಾಂಟಿಟಿ ಆದರೆ ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಜೀರಿಗೆನೆಲ್ಲ ಒಗ್ಗರಣೆ ಮಾಡಿಕೊಂಡು ತುಂಬ ಬಾಡಿಸ್ಕೊಳ್ಳೋದಿಲ್ಲ, ಸ್ವಲ್ಪ ಬಾಡಿಸ್ಕೊಂಡು ಹಾಕ್ಕೊಳ್ತೀನಿ. ಅದು ಕೂಡ ಬೇಗನೆ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಟೈಮ್ ಇಲ್ಲ ಅಂದರೆ ಈ ರೀತಿ ಡೈರೆಕ್ಟಾಗಿ ಹಿಟ್ಟಿಗೆ ಎಲ್ಲದು ಹೆಚ್ಚು ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೊಂದು ಅರ್ಧ ಚಮಚ ಮತ್ತೆ ಮೇಲೆ ಎಣ್ಣೆ ಹಾಕ್ಬಿಟ್ಟು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲೇ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಕಲರ್ ಬರಬೇಕು. ನನಗೊಂದು ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಇಷ್ಟ ಆಗುತ್ತೆ. ಸೊ ನಾನೊಂದು ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಿಸ್ಕೊಳ್ತೀನಿ. ಆದಷ್ಟು ಫ್ಲೇಮ್ನ ಕಡಿಮೆ ಇಟ್ಕೊಂಡೆ ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ.
ಇವಾಗ ಪಡ್ಡನ್ನು ತೆಗಿತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಚಾಕುಲ್ಲಿ ಈ ರೀತಿ ತುದಿನ ಸ್ವಲ್ಪ ಎಣ್ಣೆ ಎದ್ಬಿಟ್ಟು ಈ ರೀತಿ ತಿರುಗಿಸ್ಕೊಂಡ್ರೆ ಈಸಿಯಾಗಿ ಬಿಡುತ್ತೆ. ಕಬ್ಬಣದ ತವ ಆದರೂ ಒಂದು ಚೂರು ಹಿಡಿತಾ ಇಲ್ಲ ನೋಡಿ. ಇಲ್ಲಿ ಎಷ್ಟು ನೀಟಾಗಿ ಟರ್ನ್ ಆಗ್ತಿದೆ. ಈ ರೀತಿ ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ಬೇಕು. ಇವಾಗ ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ. ಎರಡೂ ಕಡೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ತೀನಿ. ಈ ಕಡೆ ಒಂದು ಎರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ ನೋಡಿ. ಇಲ್ಲಿ ತುಂಬ ಟೇಸ್ಟಿಯಾಗಿ paddu ರೆಡಿಯಾಗಿದೆ. Paddu ಜೊತೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಜನ ಟೊಮೊಟೊ ಚಟ್ನಿನೂ ಇಷ್ಟಪಡ್ತಾರೆ. ನನಗೆ ಏನೋ ಗೊತ್ತಿಲ್ಲ, ಪಡ್ಡಿನ ಜೊತೆ ಮತ್ತು ದೋಸೆ ಜೊತೆ ಕಾಯಿ ಚಟ್ನಿನೇ ಇರಬೇಕು. paddu ಮೇಲೆ ಎಷ್ಟು ಕ್ರಿಸ್ಪಿಯಾಗಿದೆ, ಒಳಗೆ ಅಷ್ಟೇ ಸಾಫ್ಟಾಗಿದೆ. ಆಮೇಲೆ ನಿಮಗೆ ತೋರಿಸ್ತೀನಿ. ಮತ್ತು ಕಾಯಿ ಚಟ್ನಿದು ರೆಸಿಪಿ ಬೇಕು ಅಂತ ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. paddu ರೆಡಿಯಾಗಿದೆ. ಇದಾಗಿತ್ತು ನಮ್ಮನೆ ಬ್ರೇಕ್ಫಾಸ್ಟ್ ಇವತ್ತು. ತೋರಿಸ್ತೀನಿ ನಾನು ಇವಾಗ ಇದನ್ನು ಒಳಗಡೆ ಎಷ್ಟು ಸಾಫ್ಟಾಗಿದೆ ಅಂತ. ಮತ್ತು ಬೇಯಬೇಕು ಚೆನ್ನಾಗಿ. ಸ್ವಲ್ಪ ಹಿಟ್ಟನ್ನು ನೀವು ಕಡಿಮೆನೇ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಒಳಗಡೆ ಬೇಯಲ್ಲ, ಮೇಲಷ್ಟೇ ಕ್ರಿಸ್ಪಿ ಆಗುತ್ತೆ. ಸೊ ಹಿಟ್ಟು ಸ್ವಲ್ಪ ಕಡಿಮೆನೇ ಹಾಕಿ paddu ಮಾಡಿಕೊಂಡ್ರೆ ಒಳಗಡೆ ಕೂಡ ಅಷ್ಟೇ ಸಾಫ್ಟಾಗಿ ಬೆಂದಿದೆ ನೋಡಿ. ಇಲ್ಲಿ ಸೊಪ್ಪು ತರಕಾರಿ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ. ಸೊ ಇದಾಗಿತ್ತು ನಮ್ಮನೆ ಇವತ್ತು ಬ್ರೇಕ್ಫಾಸ್ಟು. ಮತ್ತು ಮಧ್ಯಾಹ್ನ ಊಟಕ್ಕೆ ನಾನು ಹಂಗೆ ಸ್ವಲ್ಪ ತಿಳಿಸಾರು ಅನ್ನೋ ಥರನೇ ಮಾಡಿಕೊಂಡೆ. ಯೂಶ್ವಲಿ ಮಧ್ಯಾಹ್ನದ ಅದನ್ನೇ ಮಾಡ್ಕೊಳ್ತೀನಿ. ಈಗ ರಾತ್ರಿ ಊಟಕ್ಕೆ ನಾನು ಮೆಂತ್ಯ ಸೊಪ್ಪಿತ್ತು, ಹಾಗಾಗಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕಿಬಿಟ್ಟು ಪಲಾವ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಒನ್ ಟೈಮಿಗೆ ಈ ರೀತಿ ಪಲಾವು ಬಿರಿಯಾನಿ ಈ ಥರನೇ ಮಾಡ್ಕೊಳ್ತೀನಿ ನಾನು. ನನಗೆ ಅದಿಷ್ಟ ಆಗುತ್ತೆ. ಈಗ ಚಳಿಗಾಲ ಇರೋದ್ರಿಂದ ಸ್ವಲ್ಪ ಮಸಾಲದ ಬೇಕು ಅನ್ನಿಸ್ತಾ ಇರುತ್ತೆ. ಸಾರು ಮುದ್ದೆ ಎಲ್ಲ ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಒನ್ ಟೈಮಿಗಾದರೆ ಪಲಾವು ಅಥವಾ ವೆಜ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಆ ಥರನೇ ಟ್ರೈ ಮಾಡ್ತೀನಿ ಜಾಸ್ತಿ. ಸೊ ಇವತ್ತು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡಿದ್ದೆ, ಅದ್ರ ಜೊತೆ ಮೊಸರು ಬಜ್ಜಿ ಮಾಡಿದ್ದೆ. ಇವತ್ತು ಈ ರೆಸಿಪಿನ ಶೇರ್ ಮಾಡ್ತೀನಿ. ಬರೀ ಒಂದು ಹತ್ತು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ, ತುಂಬ ಕ್ವಿಕ್ಕಾಗೂ ಆಗುತ್ತೆ ಮತ್ತು ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಸೊ ಇವಾಗ ಲೇಟ್ ಮಾಡೋದು ಬೇಡ, ಮೆಂತ್ಯ ಸೊಪ್ಪಿನ ಪಲಾವ್ ಮತ್ತು ಮೊಸರು ಬಜ್ಜಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ತರಕಾರಿನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಹಣ್ಣು, ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇವಾಗ ಮೆಂತ್ಯ ಸೊಪ್ಪನ್ನ ನೆನೆಸಿಗ್ಲಿಕ್ಕೆ ಇಟ್ಟಿದ್ದೆ. ಅಂದರೆ ಮಣ್ಣು ಇರುತ್ತಲ್ಲ ತುಂಬ, ಒಂದು ಐದು ನಿಮಿಷ ನೀರಲ್ಲೇ ನೆನೆಸಿಟ್ರೆ ಚೆನ್ನಾಗಿ ಮಣ್ಣು ಬಿಟ್ಕೊಳ್ಳುತ್ತೆ. ಹಾಗಾಗಿ ಮೆಂತ್ಯ ಸೊಪ್ಪನ್ನ ನೆನೆಸ್ಬಿಟ್ಟು ಇದ್ದಿದ್ದೆಲ್ಲ ತರಕಾರಿಗಳನ್ನು ಕಟ್ ಮಾಡಿಕೊಂಡು ಆಮೇಲೆ ಮೆಂತ್ಯ ಸೊಪ್ಪು ಕೂಡ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ರಾತ್ರಿ ಹೊತ್ತು ಸ್ವಲ್ಪ ಗಲಾಟೆ ಇರುತ್ತೆ ಹೊರಗಡೆ, ಮಕ್ಕಳದು ವಾಯ್ಸ್ ಕೇಳ್ತಾನೆ ಇರುತ್ತೆ. ಆ ಗಲಾಟೆಯಲ್ಲೇ ಸ್ವಲ್ಪ ತಲೆನೋವು ಬರ್ತಾ ಇರುತ್ತೆ ಅವಾಗವಾಗ. ಅದೇ ಇದರಲ್ಲೇ ನಾನು ಅವ್ರ ಮಾತು ಕೇಳ್ಕೊತಾನೆ ಅಡುಗೆ ಮಾಡ್ತಾ ಇರ್ತೀನಿ. ಚೆನ್ನಾಗಿ ಅನಿಸುತ್ತೆ ಒಂದೊಂದು ಟೈಮ್ ಕೂಡ. ಸೊ ಈ ಮೆಂತ್ಯ ಸೊಪ್ಪನ್ನು ಒಂದು ಎರಡರಿಂದ ಮೂರು ಸರಿ ತೊಳ್ಕೊತೀನಿ. ಅದರಲ್ಲಿ ಅದೇ ಆವಾಗಲೇ ಹೇಳ್ದಂಗೆ ಮಣ್ಣಿರುತ್ತಲ್ಲ, ಅದಕ್ಕೆ ಚೆನ್ನಾಗಿ ಒಂದು ಎರಡು ಮೂರು ಸರಿ ತೊಳ್ಕೊತೀನಿ. ಒಂದು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀನಿ, ಒಂದು ಹೊತ್ತಿಗಲ್ಲ, ಒಂದು ಅರ್ಧ ಕಟ್ಟಷ್ಟು ಮಾತ್ರ ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಬಿಡಿಸ್ಕೊಳ್ತಾ ಇದ್ದೆ ನಾನು. ಬೆಳ್ಳುಳ್ಳಿ ಮತ್ತು ಶುಂಠಿನ ಅಂಗಡಿದೆಲ್ಲ ಪೇಸ್ಟ್ ಹಾಕಲ್ಲ, ಈ ರೀತಿ ಫ್ರೆಶ್ಶಾಗಿ ನಾನೇ ಮಾಡ್ಕೊಳ್ತೀನಿ. ಆವಾಗ ಮಾಡ್ಕೊಳ್ಳುವಾಗಲೇ ಈ ರೀತಿ ಫ್ರೆಶ್ಶಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಕ್ರಷ್ ಮಾಡಿ ಹಾಕ್ಕೊಳ್ತೀನಿ. ಆ ಟೇಸ್ಟು ಚೆನ್ನಾಗಿರುತ್ತೆ ಈ ಅಂಗಡಿದ್ಕಿಂತನೂ.
ಆ ರೀತಿ ಮಾಡಿ ನೋಡಿ ನೀವು. ಈ ರೀತಿ ಕ್ರ ಅದು ಜಾಸ್ತಿ ಪೇಸ್ಟ್ ಥರನೂ ಏನು ಮಾಡ್ಕೊಳ್ಳಲ್ಲ, ಜಸ್ಟ್ ಹಿಂಗೆ ಕ್ರಷ್ ಮಾಡಿನೇ ಹಾಕ್ತೀನಿ ಪಲಾವು ಬಿರಿಯಾನಿಗೆಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇಷ್ಟೆಲ್ಲ ತರಕಾರಿನ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಆಲೂಗೆಡ್ಡೆನ ತೊಗೊಂಡಿದ್ದೀನಿ, ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಹುಳಿ ಟೊಮೊಟೊ ಹಣ್ಣು ಮತ್ತು ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರ ಇದೆ, ಹಾಗಾಗಿ ಸ್ವಲ್ಪ ನಾಲ್ಕು ತೊಗೊಂಡಿದ್ದೀನಿ ಒಂದು ಹೊತ್ತಿಗೆ. ನಿಮಗೆ ಎಷ್ಟು ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ. ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಮಚ ಬೆಳ್ಳುಳ್ಳಿ ಶುಂಠಿನ ಹಾಗೆ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕುಕ್ಕರಿಗೆ ಎರಡು ಚಮಚ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿ ಆದ ನಂತರ ಎರಡು ಬೇ ಲೀಫ್ನ ಹಾಕ್ಕೊಳ್ತೀನಿ. ಹಾಗೆ ಮಸಾಲಾನ ಹಾಕ್ಕೊಳ್ತೀನಿ. ನಾನಿಲ್ಲಿ ತುಂಬ ಮಸಾಲನೂ ಹಾಕ್ಕೊಳ್ಳಲ್ಲ, ನೈಟಲ್ಲ, ಸೊ ಜಾಸ್ತಿ ಮಸಾಲ ಬೇಡ ಅಂದ್ಬಿಟ್ಟು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತೀನಿ. ಒಂದು ನಾಲ್ಕು ಕಾಳು ಮೆಣಸು, ಒಂದು ಮೂರು ಲವಂಗ, ಒಂದು ತುಂಡು ಚಕ್ಕೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಒಂದು ಥರ್ಟಿ ಸೆಕೆಂಡ್ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಅದು ಘಮ ಬಿಟ್ಕೋಬೇಕು ಮಸಾಲದ್ದು, ಆವಾಗ ಟೇಸ್ಟು ಹಿಡಿಯುತ್ತೆ ಚೆನ್ನಾಗಿ. ಮತ್ತು ಈ ಮಸಾಲದ್ದೆಲ್ಲ ಒಂದು ಥರ್ಟಿ ಸೆಕೆಂಡ್ ಫ್ರೈ ಮಾಡಿದ ಮೇಲೆ ಎರಡು ಈರುಳ್ಳಿನ ಉದ್ದುದ್ದು ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜೊತೆ ಹಸಿಮೆಣಸಿನ್ಕಾಯಿನೂ ಹಾಕ್ಕೊಳ್ತೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ಒಂದು ನಾಲ್ಕು ನಾನು ತೊಗೊಂಡಿದ್ದೀನಿ ಇಲ್ಲಿ. ಇವಾಗ ಈರುಳ್ಳಿ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ತುಂಬ ಜನಕ್ಕೆ ಮೆಂತ್ಯ ಸೊಪ್ಪು ಇಷ್ಟ ಆಗಲ್ಲ, ಕಹಿ ಅಂತ ಹೇಳ್ತಾರೆ, ಬಟ್ ನನಗಂತೂ ಅದೇನೋ ಇಷ್ಟ ಆಗುತ್ತೆ ಗೊತ್ತಿಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ನಾನು ಬರೀ ಮೆಂತ್ಯ ಸೊಪ್ಪನ್ನೇ ಬೇಯಿಸ್ಕೊಂಡೆಲ್ಲ ತಿಂತಾ ಇರ್ತೀನಿ, ನನಗೆ ಅಷ್ಟಿಷ್ಟ ಆಗುತ್ತೆ ಮೆಂತ್ಯ ಸೊಪ್ಪು. ಒಳ್ಳೇದು ಕೂಡ ಅಲ್ಲ ಹೆಲ್ತಿಗೆ. ಸೊ ನಾನು ಮೆಂತ್ಯ ಸೊಪ್ಪು ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಮತ್ತು ಒಂದು ಚಮಚ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಕ್ರಷ್ ಮಾಡಿರೋದನ್ನು ಹಾಕ್ಕೊಂಡು ಈ ಈ ಬೆಳ್ಳುಳ್ಳಿ ಶುಂಠಿ ಪೇಸ್ಟಿಂದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಎರಡು ನಿಮಿಷ ಅದನ್ನು ಕೂಡ ಫ್ರೈ ಮಾಡಿ, ಆಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಇಷ್ಟ ಆಗಲ್ಲ, ಬೇಡ ಇದು ಅಂತ ಅಂದರೆ ಈ ನೀವು ಮೆಂತ್ಯ ಸೊಪ್ಪಿನ ಬದಲಿ ಪಾಲಕ್ ಸೊಪ್ಪನ್ನು ಈ ಪ್ಲೇಸಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ಅದು ಪಾಲಕ್ ರೈಸ್ ಥರ ಚೆನ್ನಾಗಿರುತ್ತೆ, ಅದನ್ನು ಕೂಡ ಟ್ರೈ ಮಾಡಿ ನೋಡಿ. ಈ ಮೆಂತ್ಯ ಸೊಪ್ಪನ್ನೆಲ್ಲ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಆವಾಗ ಕಹಿ ಅಂಶ ಎಲ್ಲ ಹೋಗುತ್ತೆ ಚೆನ್ನಾಗಿ. ಹಾಗೆ ಒಂದು ಕಟ್ ಮಾಡಿರೋ ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಫ್ರೈ ಮಾಡಿದ ನಂತರ ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಹುಳಿ ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಆಲೂಗೆಡ್ಡೆ ಮತ್ತು ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಬಾಡಿಸ್ಕೊಳ್ತೀನಿ. ಬೇಗನೆ ಸಾಫ್ಟ್ ಆಗುತ್ತೆ ಟೊಮೊಟೊ ಎಲ್ಲ, ಅದು ಹಣ್ಣಾಗಿರೋದ್ರಿಂದ. ನಿಮಗೆ ಬೇಗ ಆಗಿಲ್ಲ ಅಂತಂದರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡ್ರೆ ಟೊಮೊಟೊ ಬೇಗನೆ ಸಾಫ್ಟ್ ಆಗುತ್ತೆ. ಸೊ ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದೆಲ್ಲ ಬಾಡಾಗಿದ ನಂತರ ನಾನು ಮಿಕ್ಕಿದ್ದನ್ನು ಸೇರಿಸ್ಕೊಳ್ತೀನಿ, ಮಸಾಲನೆಲ್ಲ ಸೇರಿಸ್ಕೊಳ್ತೀನಿ. ಇವಾಗ ಇದಕ್ಕೆ ಒಂದು ಕಾಲು ಚಮಚ ಅರಿಶಿನದ ಪುಡಿನ ಹಾಕ್ಕೊಳ್ಳೋಣ. ನಾನು ರೆಡಿಮೇಡ್ ಮಸಾಲ ಏನೂ ಹಾಕ್ತಾಯಿಲ್ಲ, ಮತ್ತು ಏನು ರುಬ್ಬಿ ಮಾಡದೇ ಇರೋದ್ರಿಂದ ಬೇಗನೆ ಆಗುತ್ತೆ. ಒಂದು ಹತ್ತು ನಿಮಿಷದಲ್ಲೆಲ್ಲ ನಿಮಗೆ ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಕಾಲು ಚಮಚ ಅರಿಶಿನದ ಪುಡಿ ಹಾಕಿದ್ದೀನಿ, ಒಂದು ಚಮಚ ಧನಿಯಾ ಪುಡಿ ಹಾಕಿದ್ದೀನಿ, ಒಂದು ಅರ್ಧ ಚಮಚ ಗರಂ ಮಸಾಲ ಪುಡಿನ ಹಾಕಿದ್ದೀನಿ ಅಷ್ಟೇ. ಇನ್ನು ಯಾವುದು ಮಸಾಲ, ಈ ಚಿಕನ್ ಮಸಾಲ ಆಗಲಿ ಬಿರಿಯಾನಿ ಮಸಾಲ ಆಗಲಿ ಅದೇನೂ ಹಾಕಿಲ್ಲ, ಇಷ್ಟಷ್ಟೇ ಹಾಕಿರೋದು. ಈ ಮಸಾಲದ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಎರಡು ನಿಮಿಷ ಮತ್ತೆ ಇದನ್ನು ಬಾಡಿಸ್ಕೊಳ್ತೀನಿ ಚೆನ್ನಾಗಿ. ಇವಾಗ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ. ಎರಡು ಲೋಟ ನೀರನ್ನು ಹಾಕ್ಕೊಳ್ತೀನಿ.
ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನು ತೊಗೊಂಡಿದ್ದೀನಿ. ಒನ್ ಟು ಡಬಲ್ ಹಾಕ್ಕೊಳ್ಬೇಕು. ಅಕ್ಕಿ ಎಷ್ಟು ತೊಗೊಳ್ತೀರೋ ಅದ್ರ ಡಬಲ್ ನೀರನ್ನು ಹಾಕ್ಕೊಳ್ಬೇಕು. ಹಾಗೆ ರುಚಿಗೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಕೂಡ ಸ್ವಲ್ಪ ಉಪ್ಪಿನ ಅಂಶ ಇರುತ್ತೆ, ಸೊ ನೋಡಿಬಿಟ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸನ ಹಾಕ್ಕೊಳ್ತೀನಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಬೋದು. ಟೊಮೊಟೊ ಹಣ್ಣು ಕೂಡ ಹಾಕಿರೋದ್ರಿಂದ ನನಗೆ ಸ್ವಲ್ಪ ಹುಳಿ ಮುಂದಿದ್ರೆ ಅಡುಗೆಗಳೆಲ್ಲ ಇಷ್ಟ ಆಗುತ್ತೆ, ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದ್ಸರಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಈ ನೀರನ್ನ ಒಂದು ಕುದಿ ಕುದಿಸ್ಕೊಳ್ಬೇಕು. ಇದು ನೀರೆಲ್ಲ ಒಂದು ಕುದಿ ಕುದ್ದಿದ ನಂತರ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಅನ್ನಕ್ಕೆ ಯಾವುದು ಬಳಸ್ತೀವೋ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಸೋನಾ ಮಸೂರಿ ಅಕ್ಕಿ, ಬಾಸುಮತಿ ಕೂಡ ಹಾಕ್ಕೊಳ್ಬೋದು, ಆದರೆ ಅದು ಮುಖ ತಿಕ್ಕತ್ತೆ, ಸ್ವಲ್ಪ ಜಾಸ್ತಿ ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನು ಸೋನಾ ಮಸೂರಿ ಅಕ್ಕಿ ಅಂದರೆ ಅನ್ನಕ್ಕೆ ಯಾವ್ದು ಬಳಸ್ತೀವೋ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕ್ಕೊಂಡು ಒಂದ್ಸರಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿಗೆ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ಮೇಲೆ ಒಂದು ಚಮಚ ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪ ಹಾಕೋದ್ರಿಂದ ಅನ್ನ ಉದುರುದ್ರಾಗಿ ಚೆನ್ನಾಗಾಗುತ್ತೆ, ಬಾಸುಮತಿ ಥರನೇ ಆಗುತ್ತೆ ನಮಗೆ ಉದುರುದ್ರಾಗಿ. ಹಾಗಾಗಿ ಮೇಲೆ ಸಾಮಾನ್ಯ ನಾನು ಎಲ್ಲದಕ್ಕೂ ತುಪ್ಪ ಹಾಕ್ಕೊಳ್ತೀನಿ. ಒಂದು ಸ್ಪೂನ್ ತುಪ್ಪ ಹಾಕಿದ್ಮೇಲೆ ಗೂರಾಡಬಾರ್ದು, ಹಾಗೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗಿಸ್ಕೊಳ್ಬೇಕು. ಇದು ವಿಸಲ್ ಆಗೋ ಅಷ್ಟರಲ್ಲಿ ನಮ್ಮ ಸೊಸೈಟಿದು ನಿಮಗೆ ನೈಟ್ ವೀವ್ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಅದೇ ಸೌಂಡಲ್ಲೇ ನಾನು ದಿನ ರಾತ್ರಿ ಹೊತ್ತು ಅಡುಗೆ ಮಾಡ್ತಾ ಇರ್ತೀನಿ. ನೋಡಿ ಇಲ್ಲಿ ನೈಟ್ ವೀವ್ ಈ ಥರ ಇರುತ್ತೆ. ನೈಟ್ ಅಂದರೆ ಇಶ್ ಅಂದರೆ ಒಂದು ಆರು ಗಂಟೆಯಿಂದ ಮಕ್ಕಳದ್ದು ಗಲಾಟೆ ಎಲ್ಲ ಶುರುವಾಗುತ್ತೆ. ಸ್ಕೂಲಿಗೆ ಹೋದಾಗಂತೂ ಇಲ್ಲಿ ಫುಲ್ಲು ಸೈಲೆನ್ಸ್ ಇರುತ್ತೆ. ಮಕ್ಕಳು ಬಂದ್ರಂತೂ ಸಿಕ್ಕಾಪಟ್ಟೆ ಇದೇ ರೀತಿ ಯಾವಾಗಲೂ ಗಲಾಟೆ ಇದ್ದೇ ಇರುತ್ತೆ. ಒಂದು ಒಂಬತ್ತು ಹತ್ತು ಗಂಟೆವರೆಗೂ ಈ ಮಕ್ಕಳೆಲ್ಲ ಆಡ್ತಾನೆ ಇರ್ತಾರೆ. ಇವತ್ತಿನ್ನೂ ಹಂಗೆ ನೋಡ್ರೆ ಮಕ್ಕಳು ಕಡಿಮೆ ಇದ್ದಾರೆ, ವೀಕೆಂಡೆಲ್ಲ ಎಲ್ಲ ಹೊರಗಡೆ ಹೋಗಿದ್ದಾರೆ. ಇಲ್ಲ ವೀಕ್ ಡೇಸಲ್ಲಂತೂ ಇನ್ನೂ ಮಕ್ಕಳಿರ್ತಾರೆ, ಸಿಕ್ಕಾಪಟ್ಟೆ ಕಿರುಚ್ತಾನೆ ಇರ್ತಾರೆ. ಅದೇ ಸೌಂಡ್ ಕೇಳ್ತಾ ಕೇಳ್ತಾ ನಾನು ಅಡುಗೆನೂ ಈ ಕಡೆ ಮಾಡ್ಕೊಳ್ತಾ ಇರ್ತೀನಿ. ನಮ್ಮ ಸೆಕೆಂಡ್ ಫ್ಲೋರ್ ಇರೋದ್ರಿಂದ ಕ್ಲೀನಾಗಿ ಕೇಳಿಸ್ತಾ ಇರುತ್ತೆ ಅವ್ರ ಸೌಂಡ್ ಅಂತೂ, ಅಷ್ಟು ಮಾತಾಡ್ತಾ ಇರ್ತಾರೆ, ಕೂಗ್ತಾ ಇರ್ತಾರೆ. ಈ ಕಡೆ ವಿಸಲ್ ಕೂಡ ಆಗಿದೆ ನೋಡಿ ಇಲ್ಲಿ, ಅಲ್ಲಿಂದ ಬರೋ ಅಷ್ಟರಲ್ಲಿ ವಿಸಲ್ ಕೂಡ ಆಯಿತು. ಎರಡು ವಿಸಲ್ ಕೂಗಿಸ್ಕೊಂಡಿದ್ದೀನಿ ನಾನು. ಇದು ವಿಸಲ್ ತಣ್ಣಗಾಗೋ ಅಷ್ಟರಲ್ಲಿ ಮಸ್ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅವ್ರು ಯಾರು ಮೊಸರು ಬಜ್ಜಿ ಬೇಡ ಅಂತಿದ್ರು, ಸೊ ನನಗೆ ಒಬ್ಳಿಗಷ್ಟೇ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ ನಾನಿವತ್ತು. ಅದನ್ನು ಕ್ವಾಂಟಿಟಿಲಿ ತೋರಿಸ್ತೀನಿ, ನೀವು ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಚಿಕ್ಕ ಈರುಳ್ಳಿಲಿ ಒಂದು ಅರ್ಧ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗೇನೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಮೂರು ಚಮಚ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಹಾಗೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬಿಟ್ಟು ಹಾಕ್ಕೊಳ್ಬೇಕು, ಪಲಾವಿಗೆ ಸಮೇತ ಹಾಕಿರೋದ್ರಿಂದ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಮೊಸರು ಯಾಕೋ ಗೊತ್ತಿಲ್ಲ ತುಂಬಾ ನೀರಾಗ್ತಾಯಿದೆ. ಮನೇಲೇ ಹೆಪ್ಪಾಕ್ತೀನಿ ನಾನು, ತುಂಬ ನೀರು ನೀರು ಅನ್ನಿಸ್ತಾ ಇದೆ. ಚಳಿಗೋ ಏನಕ್ಕೋ ಗೊತ್ತಿಲ್ಲ, ಅಥವಾ ಇಲ್ಲಿಂದ ಹಾಲಿಂದ ಮಿಸ್ಟೇಕೋ ಗೊತ್ತಿಲ್ಲ. ಒಟ್ಟು ಏನೋಪ್ಪ ಗಟ್ಟಿನೇ ಆಗಲ್ಲ, ತೆಳುಗೇನೆ ಇರುತ್ತೆ. ಅದನ್ನೇ ತಿನ್ಕೋತಾ ಇದ್ದೀವಿ, ಇನ್ನೇನು ಮಾಡೋದು ಅಂತ. ಈ ಕಡೆ ಕುಕ್ಕರ್ ಕೂಡ ತಣ್ಣಗಾಗಿದೆ ನೋಡಿ ಇಲ್ಲಿ. ತುಂಬ ಉದುರುದ್ರಾಗಿ ನಮಗೆ ಮೆಂತ್ಯ ಸೊಪ್ಪಿನ ಪಲಾವು ರೆಡಿಯಾಗಿದೆ. ಮಸಾಲ ಎಲ್ಲ ಸ್ವಲ್ಪ ಮೇಲೆ ಹಿಂಗೆ ಬಂದು ಕೂತಿರುತ್ತೆ. ಒಂದ್ಸರಿ ಈ ರೀತಿ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಘಮ ಘಮ ಅಂತಿದೆ ಆಲ್ರೆಡಿ. ಬಿಸಿ ಬಿಸಿ ಇರ್ತಾ ತಿಂದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ಬೇಕು ಅಂತಲೇ ಏನಿಲ್ಲ, ಹಾಗೆ ಕೂಡ ತಿನ್ಬೋದು. ನನಗೆ ಸ್ವಲ್ಪ ಮೊಸರು ಬಜ್ಜಿ ಇಷ್ಟ ಆಗುತ್ತೆ ಪಲಾವ್ ಜೊತೆ ಎಲ್ಲ, ಬಿಸಿ ಬಿಸಿ ಪಲಾವ್ ಜೊತೆ ಮೊಸರು ಬಜ್ಜಿ ನನಗೆ ತುಂಬ ಇಷ್ಟ ಆಗುತ್ತೆ, ಹಂಗಾಗಿ ಮಾಡಿಕೊಂಡೆ. ಸೊ ಇದಾಗಿತ್ತು ಇವತ್ತು ನಮ್ಮನೆ ಊಟ, ಪ ಮೆಂತ್ಯ ಸೊಪ್ಪಿನ ಪಲಾವು ಮತ್ತು ಮೊಸರು ಬಜ್ಜಿ. ಬೆಳಗ್ಗೆ ತಿಂಡಿಗೆ ನಾನು paddu ಮಾಡ್ಕೊಂಡಿದ್ದೆ, ರಾತ್ರಿ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ಕೊಂಡಿದ್ದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲೀಸಿಗೆಲ್ಲ ಶೇರ್ ಮಾಡಿ. ಹಾಗೆ ಲೈಕ್ ಮತ್ತು ಕಮೆಂಟ್ ಕೊಡೋದನ್ನು ಕೂಡ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And thank you for watching.